ಇವರು ಬಸವಂತಪ್ಪನವರು ನನಗೆ ಐದು ಪ್ರಶ್ನೆಗಳನ್ನ ಕೇಳಿದರೆ ಐದು ಪ್ರಶ್ನೆಗೆ ನಾನು ಉತ್ತರವನ್ನು ಒದಗಿಸಿದ್ದೇನೆ ಅವರಿಗೆ ಅದು ಬಿಟ್ಟು ಈಗ ಅವರು ಹೇಳಿರ್ತಕ್ಕಂಥದ್ದು ವಿಶೇಷವಾಗಿ ದಾವಣಗೆರೆಯಲ್ಲಿ ಈ ಹೊರಗುತ್ತಿಯ ಆಧಾರದ ಮೇಲೆ ಎಷ್ಟು ಜನ ಇದ್ದಾರೆ ಅದರದ್ದು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ ಅವರಿಗೆ ಅಲ್ಲಿರ್ತಕ್ಕಂಥ ಔಟ್ಸೋರ್ಸ್ ಏಜೆನ್ಸಿಗಳು ಏನಿದ್ದಾರೆ ಅದರದ್ದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀವಿ ಅವ್ರು ಹೇಳ್ತಕ್ಕಂಥದ್ದು ಯಾವುದು ಸ್ಪೆಸಿಫಿಕ್ ಆಗಿಲ್ಲ ಬಟ್ ಐ ಅಂಡರ್ಸ್ಟುಡ್ ಅವ್ರು ಹೇಳ್ತಕ್ಕಂಥ ರೆಫರೆನ್ಸ್ ಏನಿದೆ ಅಂತ ನನಗೆ ಅರ್ಥ ಆಗಿದೆ ಇದೇನಾಗಿದೆ ಯೂಶಲಿ ಈ ಪಿ ಎಫ್ ಈ ಎಸ್ ಆಗಿರಲಿ ಸೆಕ್ಷನ್ ಟ್ವೆಂಟಿ ಒನ್ ಆಕ್ಟ್ ಪ್ರಕಾರ ಸೆಕ್ಷನ್ ಟ್ವೆಂಟಿ ಒನ್ ಅನ್ ಒನ್ ಫಸ್ಟ್ ಇಸ್ ದ ಕಾಂಟ್ರಾಕ್ಟರ್ ಅದು ಕೊಡಲೇಬೇಕಂತ ಕಾನೂನ್ ಇದೆ ಇನ್ ಕೇಸ್ ಮಾಡ್ತಾ ಇಲ್ಲ ಅಂತಂದ್ರೆ ಸೆಕ್ಷನ್ ಟ್ವೆಂಟಿ ಒನ್ ಫೋರ್ ಸೇಸ್ ದ ಪ್ರಿನ್ಸಿಪಲ್ ಎಂಪ್ಲಾಯ್ ಯಾವ ಗುತ್ತಿಗೆ ಕೊಟ್ಟು ಹೊರಗುತ್ತಿಗೆ ಕೊಟ್ಟಿರ್ತಕ್ಕಂಥವ್ರು ಔಟ್ಸೋರ್ಸ್ ಮಾಡಿರ್ತಕ್ಕಂಥ ಪ್ರಿನ್ಸಿಪಲ್ ಎಂಪ್ಲಾಯ್ ಕೊಟ್ಟು ಕೊಡಬೇಕಂತಕ್ಕಂಥದ್ದು ಕಾನೂನು ಇರತಕ್ಕಂಥದ್ದು ನೀವು ಹೇಳಿರ್ತಕ್ಕಂಥದ್ದು ನನಗೆ ಸಂಪಡೆ ಯಾವ್ದನ್ನ ಸ್ಪೆಸಿಫಿಕ್ ಮಾಹಿತಿ ಇದ್ರೆ ಅವ್ರನ್ನ ಕರೆಸಿ ನಮ್ಮ ಇಲಾಖೆ ಮುಖಾಂತರ ಅವರಿಗೆ ಡೆಫಿನೆಟ್ ಲಾಗಿ ಹೇಳಿರ್ತಕ್ಕಂಥದ್ನ ಮಾಡ್ತೀವಿ ದಾವಣಗೆರೆ ಜಿಲ್ಲೆಯಲ್ಲೇ ಮಾನ ರೂಪಾಯಿ ಕೆಲಸ ಈ ಎಟಿಎಂ ಕಾರ್ಡ್ ಪಾಸ್ಬುಕ್ ಗಳನ್ನ ರೈಟಿಂಗ್ ನಿಮ್ ಗಮನಕ್ಕೆ ಬಂದು ಕೊಡ್ತೇವೆ ತಾವು ಅದನ್ನ ಸ್ಪೆಸಿಫಿಕ್ ಸಂತೋಷ ಇದು ಹೊರ ಅನ್ನೋದೇನಿದೆ ಇದನ್ನ ದಯವಿಟ್ಟು ಬೇರೆ ಯಾವ್ದಾದ್ರು ರೂಪದಲ್ಲಿ ತೆಗೆದುಕೊಂಡು ಬರೋದು ಸಚಿವರಲ್ಲಿ ಒಂದು ವಿನಂತಿ ಯಾಕಂತಂದ್ರೆ ಮಂತ್ಲಿ ಮಂತ್ಲಿ ಪೇಮೆಂಟ್ ಮಾಡೋದಿಲ್ಲ ಅವರು ಆಮ್ಯಾಗ ಪೇಮೆಂಟ್ ನೀವು ಸರ್ಕಾರದಿಂದ ಎಷ್ಟು ಕಾಂಟ್ರಾಕ್ಟರ್ ಕೊಡ್ತಿರ್ಲಿಲ್ಲ ಅಷ್ಟು ಸರಿಯಾಗಿ ಹಣವನ್ನ ಆ ಕೆಲಸ ಮಾಡೋರಿಗೆ ಒದಗಿಸೋದಿಲ್ಲ ಆಮೇಲೆ ಇ ಎಸ್ ಐ ಅನ್ಕ ಸರಿಯಾಗಿ ತುಂಬುದಿಲ್ಲ ಅಂತ ಹೇಳಿದಾರ ಅವ್ರ ಅವ್ರ ಮೇಲೆ ಯಾವ್ದೇ ರೀತಿಯಂತ ಕ್ರಮಗಳು ಇನ್ನುವರೆಗೆ ನಾವು ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಸಹಿತ ಇದನ್ ಮಾಡುದಿಲ್ಲ ಮತ್ತೆ ಮೂರ್ ತಿಂಗಳಿಗೊಮ್ಮೆ ನಾಕ್ ತಿಂಗಳಿಗೊಮ್ಮೆ ಐದು ತಿಂಗಳಿಗೊಮ್ಮೆ ಸ್ಯಾಲ್ರಿ ಕೊಡುವಂತ ವ್ಯವಸ್ಥೆಯನ್ನ ಕಾಂಟಾಕ್ಟ್ ಅನ್ನ ಮಾಡ್ತಾರೆ ನಾವು ಸರ್ಕಾರದಿಂದ ಕಾಂಟ್ಯಾಕ್ಟ್ ಯಾಕೆ ಥರ್ಡ್ ಪರ್ಸನ್ ಯಾಕೆ ಕೊಟ್ಟಿರ್ತೀವಿ ಸರ್ಕಾರದಿಂದ ಮಂತ್ಲಿ ಮಂತ್ಲಿ ಕೊಡಾಕ್ ಆಗುದಿಲ್ಲ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವ್ರಿಗೆ ಕೊಟ್ಟಿರ್ತೇವೆ ಬಟ್ ಅವ್ರ ಸರ್ಕಾರದಿಂದ ಹಣವನ್ನ ತೆಗೆದುಕೊಂಡು ಆ ನಂತರ ಬುತ್ತಿದಾರಿ ಕೊಡುವಂತ ಕೆಲಸವನ್ನು ಮಾಡ್ತಾರೆ ಅದಕ್ಕೆ ಇದನ್ನ ಬಂದು ಯಾವ ರೂಪದಲ್ಲಿ ತೆಗೆದುಕೊಂಡು ಮಾಡುದು ಮಾತ್ರ

ಈ ಹಾಸ್ಪಿಟಲ್ ಕಸವಡಿಯಕ್ಕು ಸೇರ್ಕೊಂಡಿದ್ದಾರೆ ಎಷ್ಟು ನಾನು ಪರೀಕ್ಷೆ ಮಾಡಿದ್ದೀನಿ ಅದರಿಂದ ಅವ್ರನ್ನ ಹೆಂಗ್ ನಡೆಸ್ಕೊತಾ ಇದಾರೆ ಈ ಕಂಪನಿಯರು ಅಂದ್ರೆ ಯಾರು ಗುತ್ತಿಗೆದಾರ ಇರ್ತಾನೆ ಹೊರಗುತ್ತಿಗೆ ನೌಕರರನ್ನ ಜನಗಳನ್ನ ಸಪ್ಲೈ ಮಾಡೋ ಏಜೆಂಟ್ರುಗಳಿದಾರಲ್ಲ ಇವರಿಗೆ ಜೀವನದಲ್ಲಿ ಒಳ್ಳೆದಾಗಲ್ಲ ಇವರಿಗೆ ಇವರು ಮಾಡ್ತಾ ಇರುವಂತ ಕರ್ಮಕಾಂಡ ಪಾಪ ಸರ್ಕಾರಕ್ಕೆ ಮಂತ್ರಿಗಳಿಗೆ ನಮ್ಮ ಕಾರ್ಮಿಕ ಸಚಿವರಿಗೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ ಹಾಸ್ಪಿಟಲ್ ಮಾಡ್ಕೇತಾರೆ ಹತ್ತು ಹದಿನೈದು ಜನ ಸಪ್ಲೈ ಮಾಡಕ್ ಮಾಡ್ಕೇತಾರೆ ಇವ್ರನ್ನ ಅವ್ರಿಗೆ ಎಷ್ಟು ಕೊಡ್ತಾರೆ ಗೊತ್ತಾ ಇವ್ರು ಹದಿನೈದು ಸಾವಿರ ರೂಪಾಯಿ ಕೊಟ್ರೆ ಅವನಿಗೆ ಹದಿನೇಳು ಹದಿನೆಂಟು ಕೊಡ್ತಾರೆ ಅವ್ರಿಗೆ ಹತ್ತು ಸಾವಿರ ಹನ್ನೊಂದು ಸಾವಿರ ಕೊಡ್ತಾರೆ ಅವ್ರು ಕಂಪ್ಲೇಂಟ್ ನಮ್ಮ ಮಂತಾಗ ಬರ್ತವೆ ನಾವು ಹೋಗಿ ಕೇಳಿದ್ರೆ ಏನ್ ಮಾಡೋಣ ಅಲ್ಲಿ ಐತೆ ಖರ್ಚು ಇಲ್ಲೈತೆ ಐತೆ ಖರ್ಚು ಅಂತಾನೆ ಅವನಿಗೆ ಏನೈತೆ ಖರ್ಚು ಆ ಕಾಂಟ್ರಾಕ್ಟರ್ಗೆ ಅವನು ಹದಿನೇಳು ಜನನ ಜನನ ಹಿಡ್ಕ ಬಂದು ಕೆಲಸ ಮಾಡಿಸೋದು ಅಷ್ಟೇ ಒಂದು ಕೆಲಸ ಅವನ್ಗೆ ಏನ್ ಖರ್ಚು ಇರುತ್ತೆ ಅದರಲ್ಲಿ ಯಾರು ಏನ್ ಕೇಳಕ್ ಬರ್ತಾರೆ ಅವನಿಗೆ ಅವನು ಹೇಳ್ತಾನೆ ಹದಿನೇಳು ಹತ್ತು ಸಾವಿರ ಅಂದ್ರೆ ಅದೈತೆ ಇದೈತಿ ಅಂದ ಚಿಕ್ಕಾ ಬಟ್ಟೆ ಜಗಳ ಮಾಡಿದೀವಿ ಇದು ಒಂದೇ ಅಲ್ಲ ಎಸ್ ಕಂಪ್ನಿಯಿಂದ ಹಿಡಿದು ಏನೇನು ಕಂಪನಿಗಳು ಈ ಸಪ್ಲೈ ಮಾಡ್ತಾರೆ ಜನಗಳನ್ನ ಸಪ್ಲೈ ಮಾಡೋದು ಇದು ಜನಗಳನ್ನ ಸಪ್ಲೈ ಮಾಡ್ತಾ ಇಲ್ಲ ಇವರು ಜನಗಳನ್ನ ತಲೆ ಹಿಡಿತಾವ್ರಿ ಇವರು ತಲೆ ಹಿಡಿತಾವ್ರಿ ಇವರು ಈ ಕಂಪನಿಗಳು ಈ ರೂಲ್ಸ್ ಚೇಂಜ್ ಆಗಬೇಕು ಈ ಈ ಕಾನೂನು ಬದಲಾವಣೆ ಆಗ್ಬೇಕು ಆ ಏನು ನಿರ್ಗತಿಕರು ಪಾಪ ಹತ್ತು ಸಾವಿರ ಹತ್ತು ಸಾವಿರ ಎಂಟು ಸಾವಿರಕ್ಕೆ ಹೋಗಿ ಅಲ್ಲಿ ಜೀವನ ಮಾಡ್ತಾ ಇದಾರೆ ಅಧ್ಯಕ್ಷ ಒಂದು ಬೆಳಕು ಅಧ್ಯಕ್ಷ ಅಧ್ಯಕ್ಷ ಉತ್ತರ ಕೇಳುವ ಸರ್ ಅವ್ರ ಉತ್ತರ ಕೇಳವಾ ಉತ್ತರ ಕೇಳುವ ಮಂತ್ರಗಳ ಉತ್ತರ ಕೇಳಿ ಬಸಂತಪ್ಪ ಕೂತ್ಕೋಲಿ ಉತ್ತರ ಕೇಳಿ ಅಧ್ಯಕ್ಷರೇ ಒಂದ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಬಸಂತಪ್ಪ ಕೂತ್ಕೋಲಿ ಅಧ್ಯಕ್ಷರೇ ಶಿವಲಿಂಗಾವ್ ರೇ ಅಧ್ಯಕ್ಷರೇ ಆ ಎರಡೆ ಎರಡೆ ಇದೇನಾಗಿದೆ ಅಧ್ಯಕ್ಷರೇ ಅಣ್ಣ ಇಲ್ಲಲ್ಲ ಬಾಗಿ ಬಿಡಣ್ಣ ಅಧ್ಯಕ್ಷರೇ ಇದೇನಾಗಿದೆ ಇಡೀ ರಾಜ್ಯದಲ್ಲಿ ಒಂದು ಏನು ಕಾಂಟ್ರಾಕ್ಟ್ ತಗೊಂಡು ಆಸ್ಪತ್ರೆಗಳಿಗೆ ಬೇಬಿಲಾಗಿ ಕೊಡ್ತಾರೆ ದೊಡ್ಡ ದಂಧೆ ಅಧ್ಯಕ್ಷರ ಇದು ಇದನ್ನ ಏನಾದ್ರೆ ಸರ್ಕಾರ ಏನ್ ಅಂದ್ರೆ ಡೈಲಿ ವೇಸ ಕೊಟ್ಟರೆ ಅವ್ರಿಗೆ ಆ ಅಕ್ಬರ್ ಅಂತೇಳಿ ಈ ಮೆಸೇಜ್ ಮಾಡಿದ್ರು ಆದ್ರೆ ಇವತ್ತೇನು ಇವತ್ತು ಸರ್ಕಾರದಿಂದ ಹದಿನೆಂಟು ಸಾವಿರ ಕೊಡ್ತಾರೆ ನನ್ನ ಪ್ರಕಾರ ಅವ್ರು ಮುಟ್ತಾ ಇರ್ತಕ್ಕಂಥದ್ದು ಹತ್ತು ಸಾವಿರ ಮಾತ್ರ ಅವ್ರ ಹೇಳ್ತಾರೆ ಒಂದ್ ಕಡೆ ಜಿ ಎಸ್ ಟಿ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಅಣ್ಣ ಹೇಳಿದಂಗೆ ಆಫೀಸ್ ಎಕ್ಸ್ಪೆಂಡಿಚರ್ ಹೇಳ್ತಾರೆ ಇವೆಲ್ಲ ಅಧ್ಯಕ್ಷ ಕಾರ್ಮಿಕ ಸಚಿವರು ಬಹಳ ಪ್ರಬುದ್ಧರು ಕೂಡ ಜನರ ಬಗ್ಗೆ ಕಾಳಜಿ ಈ ಇಲಾಖೆಯಲ್ಲಿ ಇವತ್ತು ಎಷ್ಟಿದೆ ಅಂತ ಯಾಕಂದ್ರೆ ಈ ಕಾರ್ಮಿಕರು ಯಾವ ಕಾರ್ಮಿಕರಾಗಬಹುದು ಕಾರ್ಮಿಕರು ಕೂಡ ಅನೇಕ ಸೌಲಭ್ಯಗಳು ಮಧ್ಯವರ್ತಿಗೆ ಪಾಲಾಗ್ತಾ ಇದಾವೆ ಕಂಟ್ರಾಕ್ಟ್ ಬೇಸಿಸ್ ಆದ್ರೆ ದಯಮಾಡೋದೇ ಇವತ್ತು ಸಚಿವರು ಗಮನ ಹರಿಸ್ಬೇಕು ಇವತ್ತೇನು ಜನ ಅಲ್ಲಿ ಬರ್ತಕ್ಕಂಥ ಲೇಬರ್ ಕ್ಲಾಸ್ ಹಾಸ್ಪಿಟಲ್ ಟ್ಯಾಬ್ ಕ್ಲೀನ್ ಮಾಡ್ತಕ್ಕಂಥವರು ಒರೆಸ್ತಕ್ಕಂಥವರು ಅನೇಕ ದಿನಗಳಲ್ಲಿ ಲೇಬರ್ ಕ್ಲಾಸ್ ಅದಕ್ಕೆ ಸಮಗ್ರವಾಗಿ ಏನಾದರೂ ಕೂಡ ಯೋಚನೆ ಮಾಡಿ ಆ ಪತ್ತ ಹೊರತಂದು ಕನಿಷ್ಠ ಪಕ್ಷ ಹಿಂದೆ ಏನಿತ್ತು ನೇರವಾಗಿ ಹಣ ಪಾವತಿ ಮಾಡುವ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ನಾನು ಇಡೀ ಕರ್ನಾಟಕ ರಾಜ್ಯದ ಕಾರ್ಮಿಕ ಸನ್ಮಾನ್ಯ ಸಭಾಧ್ಯಕ್ಷರೇ ಈ ಕಾಂಟ್ರಾಕ್ಟ್ ಲೈಸೆನ್ಸ್ ಲೇಬರ್ ಅಂತ ನಾವೇನು ಹೇಳ್ತೀವಿ ಇದು ಕನಿಷ್ಠ ಇಪ್ಪತ್ತು ಜನ ಇದ್ರೆ ಮಾತ್ರ ನಾವು ಲೈಸೆನ್ಸ್ ಇಶ್ಯೂ ಮಾಡ್ತೇವೆ ನಮ್ಮ ಸರ್ಕಾರದ ವತಿಯಿಂದ ಬಸವಂತ ಕೇಳಿರ್ತಕ್ಕಂಥ ಮಾಹಿತಿಯಲ್ಲಿ ಸರ್ಕಾರದಲ್ಲಿ ಎಷ್ಟು ಜನ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾನೂರ ಐದು ಜನ ಕೆಲಸ ಮಾಡ್ತಾ ಇದ್ದಾರೆ ಇಡೀ ಜಿಲ್ಲಾವಾರು ತಾಲೂಕುವಾರು ಮಾಹಿತಿಯನ್ನು ಕೊಟ್ಟಿದ್ದೀನಿ ಸದನಕ್ಕೆ ಕೂಡ ಹೇಳ್ತಾ ಇದ್ದೀನಿ ಈ ನಾನ್ನೂರ ಐದು ಜನ ಏನು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಎಂಪ್ಲಾಯ್ ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಚಿಲ್ಲರೆ ಇದೆ ಕರೆಕ್ಟ್ ನಂಬರ್ ಇವತ್ತು ಕೆಲಸ ಮಾಡಿರ್ತಕ್ಕಂಥದ್ದು ರೀಜನ್ ವೈಸ್ ಟೋಟಲಿ ಫೋರ್ ಅಂಡ್ ಅಂಡ್ ಫೈವ್ ಕಾಂಟ್ರಾಕ್ಟರ್ಸ್ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದು ನಮ್ಮ ಡಿಪಾರ್ಟ್ಮೆಂಟ್ ವೈಸ್ ಇರ್ತಕ್ಕಂಥ ಔಟ್ಸೋರ್ಸ್ ಇರ್ತಕ್ಕಂಥ ಏನೋ ಇದು ಕೇವಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡತಕ್ಕಂಥ ಕಾಂಟ್ರಾಕ್ಟರ್ ಇದಾರೆ ಅವರು ಸುಮಾರು ಇವತ್ತು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೈದು ಜನ ಕೆಲಸ ಮಾಡ್ತಾರೆ ಸಭಾಧ್ಯಕ್ಷರೇ ಎರಡನೇದು ವಿಶೇಷವಾಗಿ ಎಲ್ಲರಿಕೆ ಹೆಚ್ಚಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಕಾಂಟ್ರಾಕ್ಟ್ ಲೈಸೆನ್ಸ್ಗಳನ್ನ ಇಶ್ಯೂ ಮಾಡಿದ್ದೀವಿ ಅದರಲ್ಲಿ ಪ್ರೈವೇಟ್ ಸುಮಾರು ಇಪ್ಪತ್ತೇಳು ಸಾವಿರದ ಇನ್ನೂರ ಇಪ್ಪತ್ಮೂರು ಟೋಟಲ್ ಅಲ್ಲಿ ನಾನ್ನೂರ ಐದು ನಮ್ಮ ಸರ್ಕಾರವಿದ್ದಾವೆ ಒಟ್ಟಾರೆ ನಮ್ಮ ಇರ್ತಕ್ಕಂಥ ಸರ್ಕಾರದ ಮಾಹಿತಿ ಪ್ರಕಾರ ಇಪ್ಪತ್ತೆರಡು ಲಕ್ಷದ ತೊಂಬತ್ ಮೂರು ಸಾವಿರದ ಎಂಬತ್ತೊಂದು ಜನ ಈ ಔಟ್ಸೋರ್ಸ್ ಕಾಂಟ್ರಾಕ್ಟ್ ಕೆಲಸ ಮಾಡ್ತಿರ್ತದೆ ಇದು ವಿಶೇಷವಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಅವರು ನಮ್ಮ ಸರ್ಕಾರ ಬಂದ ನಂತರ ನನಗೆ ಬಹಳಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಆಮೇಲೆ ನಾನು ಕೂಡ ನಮ್ಮ ಶಿವನ್ ಏನು ಮಾಡ್ತಾರೆ ಏನ್ ಮಾಡ್ತಾರೆ ಸೋರ್ಸ್ನವರು ಐವತ್ತು ಜನಕ್ಕೆ ಹೆಸರು ತಗೊಂಡು ಇಪ್ಪತ್ತೈದು ಜನ ಯೂಸ್ ಮಾಡ್ತಾರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಅದಕ್ಕೆ ನಾವು ಇದು ಸಂಪೂರ್ಣವಾಗಿ ವಿಶೇಷವಾಗಿ ಸರ್ಕಾರದ ಔಟ್ಸೋರ್ಸ್ ಏನು ಏಜೆನ್ಸಿಗಳು ಇದಾವೆ ಈ ಕಾಂಟ್ರಾಕ್ಟ್ ಇಶ್ಯೂಸ್ ನ ಮುಂದ್ ಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲೆಗಳಲ್ಲಿ ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಸೊಸೈಟಿ ಮುಖಾಂತರ ಇದು ಒಂದು ಮಾಡಲ್ ಸಭಾಧ್ಯಕ್ಷರೇ ಬೀದರ್ ನಲ್ಲಿ ಇದೊಂದು ಬಹಳ ಸಕ್ಸಸ್ಫುಲ್ ಆಗಿ ಮಾಡಲ್ ಆಗಿ ನಡೆದಿದೆ ಸೊಸೈಟಿಯನ್ನು ಮಾಡಿ ಡಿ ಸಿ ಎ ಮುಖಾಂತರ ಸೊಸೈಟಿ ಹೆಡ್ ನ ಮಾಡಿ ಈ ಔಟ್ಸೋರ್ಸ್ ಅಲ್ಲಿಂದ ಮಾಡಿದ್ರೆ ಬಹಳಷ್ಟು ಬೆನಿಫಿಟ್ ಆಗುತ್ತೆ ಇದು ಔಟ್ಸೋರ್ಸ್ ಏಜೆನ್ಸಿಗಳಿಗೆ ಒಂದು ಕಡಿವಾಣ ಆಗ್ತದೆ ಅಂತ ಹೇಳಿ ಆಲ್ರೆಡಿ ಸರ್ಕಾರ ಹಂತದಲ್ಲಿದೆ ಫೈನಾನ್ಷಿಯಲ್ ಅಪ್ರೂವಲ್ಗೆ ಹೋಗಿದೆ ಮುಂದೆ ಅದು ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕ ತಕ್ಷಣ ಇದು ಸೊಸೈಟಿಯನ್ನ ಹೊಸ ಪ್ರಕ್ರಿಯೆಯನ್ನು ಸೊಸೈಟಿ ಮುಖಾಂತರ ಔಟ್ಸೋರ್ಸ್ ಮಾಡಿ ಡಿ ಸಿ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ಸಿಬ್ಬಂದಿಗಳು ಅವರು ರಿಜಿಸ್ಟರ್ ಮಾಡ್ಕೋಬಹುದು ಇನ್ನು ಮುಂದ್ಗಡೆ ಜಿಲ್ಲೆ ಮುಖಾಂತರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಒಂದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ ತಮ್ಮ ಗಮನಕ್ಕೆ ಈ ಸಂದರ್ಭದಲ್ಲಿ